ಚಳ್ಳಕೆರೆ ನಗರಸಭೆ ಕಚೇರಿಯಲ್ಲಿ ಈ ಸ್ವತ್ತು ಪಾವತಿ ಖಾತೆ ಮಾಡುವುದಕ್ಕೆ ಕೊಟ್ಟು ಒಂದು ವರ್ಷ ಕಳೆದರೂ ಸಹ ಖಾತೆ ಮಾಡಿಲ್ಲದ ಕಾರಣ ಸಾರ್ವಜನಿಕರೊಬ್ಬರು ನಗರಸಭೆ ನಾಮ ನಿರ್ದೇಶನ ಸದಸ್ಯ ನೇತಾಜಿ ಪ್ರಸನ್ನ ಇವರ ಬಳಿ ಸಮಸ್ಯೆ ಹೇಳಿಕೊಂಡಿರುವ ಸಂಭಾಷಣೆ ನಡೆಸಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಹೇಳಮ್ಮ.
ಅದು ಅಲ್ಲೇನು ಆಗೇ ಇಲ್ಲ ರೀ. ಅದು ನಾವು ಕೊಟ್ಟಿದ್ದೆಲ್ಲ ಐತೋ ಅಲ್ಲೇ ಇದ್ದಂಗ ಇದಾವ್ರಿ ಅವು.
ಹ್ಮ್.
ಅವ್ರು ಏನು ವರ್ಕ್ ಮಾಡ್ತಿದ್ದಂಗಿಲ್ಲ. ಅದಕ್ಕೆ ಅಕ್ಕ
ಈಗ ಎರಡ್ ಎರಡು ಮನೆದು, ಒಂದು ಮನೆದು ಈ ಸೊತ್ತು.
ಹೌದ್ರಿ.
ಆಮೇಲೆ ಅದು ಪೌತಿ ಖಾತೆ ಬದಲಾವಣೆ ಅಲ್ಲ?
ಹೌದ್ ಹೌದ್ ಸರ್, ಹೌದ್ ಹೌದ್ರಣ್ಣ, ಹೌದು ಹೌದು.
ಪೌತಿ ಖಾತೆ ಬದಲಾವಣೆ, ಈ ಸೊತ್ತು, ಆಮೇಲೆ ಎರಡು ಸೈಟಿನ ಈ ಸೊತ್ತು,
ಹೌನ್ರಿ. ಈ ಸ್ವತ್ತು ಪೋತಿ ಖಾತೆ.
ಎರಡು ಸೊತ್ತಿನ.
ಹ್ಮ್ ಹ್ಞೂ ಹ್ಞೂ.
ಈಗ ಹೆಚ್ಚು ಕಮ್ಮಿ ಅಲ್ಲ, ಎರಡನ್ನು ಕರೆಕ್ಟ್ ಆಗಿ ಅಪ್ಲೈ ಮಾಡಿ ಎಷ್ಟು ದಿನ ಆಯ್ತು ನೀವು ಎರಡಕ್ಕೂ?
ಅದು ಎರಡಕ್ಕೂ ಅಪ್ಲೈ ಮಾಡಿ ಒಂದ್ ವರ್ಷದ ಮೇಲೆ ಆಯ್ತ್ರಿ ಈಗ.
ಒಂದು ವರ್ಷದ ಮೇಲಾಗಿದೆ.
ಹ್ಞೂ ಹ್ಞೂ.
ಹಾ
ಅದ್ರಲ್ಲಿ ಅವು ರೆಕಾರ್ಡ್ಸ್ ಕಳ್ದಾರೆ ಅಂತಂದೇಳಿ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರ, ಅವರಿಗೆ ಭಯ ಆಗ್ಬಿಡ್ತು ಸರ್ ಅದು.
ಹಾ
ಅಣ್ಣ ಏನಾಯ್ತಂತಂದ್ರೆ ರೆಕಾರ್ಡ್ಸ್ ಅವ್ರ ಹತ್ರನೇ ಇಲ್ಲ, ನಾವು ಕೊಟ್ಟು ರಿಸೀವ್ಡ್ ಇಸ್ಕೊಂಡಿದೀವಿ.
ಹಾ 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 ಹಾ
ಅವರು ನಮಗ್ ಒಂದ್ ವರ್ಷ ಆದ್ರೂ ಕೊಡ್ಲಿಲ್ಲ ಅಂದ ತಕ್ಷಣ ನಿಮ್ ಅಲ್ಲಿ ಇದ್ರಾಗ ಸಿಕ್ರಲ್ಲ ನೀವು, ಹ್ಮ್ ಮತ್ತೆ ಯಾಕೆ ಅವ್ರ ಹತ್ರ ಇವ್ರ ಹತ್ರ ಹೋಗ್ತೀರಿ, ಸುಮ್ ಬರ್ರಿ ನಾನೇ ಹೇಳ್ತೀನಿ ಅಂತಂದ್ ಕರ್ಕೊಂಬಂದ್ರ. ಇಲ್ಲಿ ಕೊಟ್ಟಾದ್ಮೇಲೆ ಅಲ್ಲಿ ಹೋಗಿ ಕೇಳಿದ್ರೆ ರೆಕಾರ್ಡ್ಸ್ ಇಲ್ಲ ಅಂತಂದೇಳಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ರೆಕಾರ್ಡ್ಸ್ ಇಲ್ಲ ಅಂದ ತಕ್ಷಣ ಆಯ್ತು ತಗೊಳ್ರಿ ಅಂತಂದೇಳಿ ನೀವು ಏನು ತಲೆ ಕೆಡ್ಸ್ಕೊಬೇಡ್ರಿ, ಒಂದ್ ವಾರದಾಗ ಕೊಟ್ಬಿಡ್ತೀವಿ, ಇನ್ನೊಂದ್ ಸೆಟ್ ಕೊಡ್ರಿ ಅಂದ್ರು.
ಹ್ಮ್
ಇನ್ನೊಂದ್ ಸೆಟ್ ಕೊಟ್ಟೆ ಈಗ ಇಲ್ಲಿಗ್ ನನ್ಗೆ ಎರಡ್ ತಿಂಗಳ ಮೇಲಾಗೈತೆ.
ಹ್ಮ್ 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 ಹ್ಮ್
ನಮ್ಗೆ ಮತ್ತೆ ಎರಡನ್ನ ಪಂಚಾಯತ್ ಮಾಡ್ಸ್ಕೊಂಡ್ ಬರ್ರಿ ಅಂತ ಕೊಟ್ರು. ಅವ್ರು ಮಾಡ್ಸ್ಕೊಂಡ್ ಬಂದ್ ಹೋಗಿ ಕೊಟ್ಟು ಬಂದಿದೀವಿ.
ಹ್ಮ್ ಹ್ಮ್
ಇದುವರೆಗೂನು ಅದ್ರದ್ದು ಏನೋ ಅವ್ರು ಹೇಳಂಗಿಲ್ಲ. ನಿನ್ನೆ ಅಕ್ಕರೇನೋ ಹೋಗಿದ್ರಂತ, ಅಲ್ಲಿ ಯಾರು ಇರ್ಲಿಲ್ಲ ಅಂತೆ. ಅವ್ರ ಯಾರನ್ನ ಕೇಳಿದ್ರಂತೆ, ಚೆಕ್ ಮಾಡಿದ್ರಂತ ಅವ್ರ ಯಾರ ಇಲ್ಲ ರೀ ಆಗಿಲ್ಲ ಅಂತ ಅಂದ್ರ.
ಹ್ಮ್ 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 ಹ್ಮ್
ಅದಕ್ಕೆ ಅಕ್ಕ ಸಾಯಂಕಾಲ ಫೋನ್ ಮಾಡಿತ್ತು. ನಾನು ನೈಟ್ ನಿಮಗೆ ಮಾಡೋಣ ಅನ್ಕೊಂಡೆ, ಹತ್ತು ಕಾಲ್ ಆಗಿತ್ತು.
ಹ್ಮ್ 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 ಹ್ಮ್
ಹೆಂಗನಾಗ್ಲಿ ಒಂದ್ ಮಾತು ಪ್ರಸನ್ನ ಅವ್ರಿಗೆ ಹೇಳ್ತಿದ್ದ ಅಂತ ಹೇಳ್ತೀನಿ ತಡ್ರಿ ಅಂತ ಅಂದೆ.
ಹ್ಮ್ ಹ್ಮ್
ಹ್ಮ್ ಪೆಂಡಿಂಗ್ ಹಂಗೆ ಬಿದ್ಬಿಟ್ಟವ್ರ ಅವು.
ಹ್ಮ್ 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 ಈಗ ನಿಮ್ ನಿಮ್ ಪ್ರಕಾರ ಟೋಟಲ್ ಪ್ರೊಸೆಸಿಂಗ್ ಎಷ್ಟು ದಿನ ಆಗಿದೆ ನೀವು ಕೊಟ್ಟು ಅವರಿಗೆ? ನಮ್ಮ ನಗರಸಭೆ ಕೊಟ್ಟು ರಿಸೀವ್ಡ್ ಕಾಪಿ
ಕೇಳೇ ಬಿಡ್ತೀನಿ ತಡ್ರಿ ಡೇಟ್. ನಾವು
ಒಂದು ವಾರ ಹದಿನೈದು ದಿನ ಹೆಚ್ಚು ಕಮ್ಮಿ ಇದ್ರೆ ನಡೀತದೆ, ಹೇಳ್ಬಿಡಿ ನೋಡೋಣ.
ಇಪ್ಪತ್ತೈದು ಒಂಬತ್ತು ಇಪ್ಪತ್ನಾಲ್ಕು ಕೊಟ್ಟಿರ್ ನಾವು.
ಇಪ್ಪತ್ತೈದು ಒಂಬತ್ತು
ಹಾ
ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಹಂಗಾದ್ರೆ ಈಗ ಇಪ್ಪತ್ತೈದನೇ ತಾರೀಕು ಬಂದ್ರೆ ಒಂದ್ ವರ್ಷ.
ಒಂದ್ ವರ್ಷ ಆಗುತ್ತೆ.
ಮತ್ತೆ ಎಲ್ಲರಿಗೂ ನಮ್ಮ ನಗರಸಭೆಯವರಿಗೆಲ್ಲ ಒಂದ್ಸತಿ ಸನ್ಮಾನ ಇಟ್ಕೋಬೇಕು ನೀವು.
ಹ್ಞೂ ರೀ ಹ್ಞೂ ರೀ. ಅದಕ್ಕೆ ಅಕ್ಕ ನಿನ್ನೇನು ಬೇಜಾರಾಯ್ತು.
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕರ್ನಲ್ಲಿ ಭೇಟಿ ಮಾಡಿದ್ರಾ?
ಕೇಸ್ ವರ್ಕರ್ಗಳು ಇರ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟರು,
ಅವ್ರಿಗೆ ನಾನು ನಾನು ಅಲ್ಲಿರೋವರ್ಗುನು ಭೇಟಿ ಮಾಡೇ ಬಂದಿದ್ದೀನ್ರಿ. ಅಷ್ಟ್ರ ಮೇಲೂ ನಾನು ನಡುಂತ್ರ ಒಂದ್ಸರಿ ಫೋನ್ ಮಾಡಿದ್ದೆ ರಾಜೇಶ್ಗೆ, ರಾಜೇಶ್ ಪಿಕ್ ಮಾಡ್ಲಿಲ್ಲ.
ಹಾ.
ಆಮೇಲೆ ಮತ್ತೆ ಭದ್ರಣ್ಣ, ಭದ್ರಿದು ನಂಬರ್ ಇಲ್ಲ ಸರ್ ಅವ್ರದ್ದು.
ಹ್ಮ್
ಇನ್ನೊಬ್ರದ್ದು ಹ್ಮ್ ಅವ್ರ ಇದ್ರಲ್ರಿ, ಅವ್ರ ಹೆಸರಂತದ್ದು ಇನ್ನೊಬ್ರು ಹ್ಮ್ ಕರ್ಗಿದಾರಲ್ರಿ, ಸೆಂಟ್ರ್ ಕುಂದಿರ್ತಾರೆ,
ಅದೇ ವೆಂಕಟೇಶ್ ಉದ್ದ ಉದ್ದಕ್ಕಿದಾರಲ್ಲ.
ವೆಂಕಟೇಶ್ ವೆಂಕಟೇಶ್ ಅವ್ರು ಅವ್ರು ಕಾಲ್ ಮಾಡಿದ್ಮೇಲೆ ಗೊತ್ತಾಗ್ಲಿಲ್ಲ, ರಾಜೇಶ್ ಅವರ ಪಿಕ್ ಮಾಡ್ಲಿಲ್ಲಲ್ಲ ಬಿಡು, ನಾನು ಒಂದ್ಸರಿ ಹೋಗಿ ಕೇಳ ಬಂದ್ರ ಅಂತಂದ್ರೆ ಸುಮ್ನಾದ ಸರ್.
ಹ್ಮ್ ಹ್ಮ್
ಆಗ್ಲಿಲ್ಲ ಹೋಗೋದೈತಿ ಹಂಗಾಗಿ.
ಹ್ಮ್ ಹ್ಮ್ ಈಗ ನೀವು ಅವತ್ತು ಹೇಳಿರೋ ಪ್ರಕಾರ ಒಂದು ರಾಜೇಶಿಗೆ ಬರುತ್ತೆ, ಒಂದು ವೆಂಕಟೇಶಿಗೆ ಬರುತ್ತೆ, ಇನ್ನೂ ಒಂದು ಭದ್ರಿಗೆ ಬರುತ್ತೆ, ಮೂರು ಜನಕ್ಕೆ ಅಲ್ಲ?
ಹೌದು ಹೌದು ಹೌದ್ರಣ್ಣ ಹೌದು.
ಅವ್ರು ಯಾರು ಅಟೆಂಡ್ ಮಾಡಿಲ್ಲ. ಮತ್ತೆ ನಮ್ಮ ಪೌರಾಯುಕ್ತರಿಗೆ ಭೇಟಿ ಮಾಡಿದ್ರ?
ಪೌರಾಯುಕ್ತರಿಗೆ ಒಂದ್ಸರಿ ಕಾಲ್ ಮಾಡಿದ್ದೆ ನಾನು, ಮೀಟಿಂಗ್ ಅಲ್ಲಿ ಇದ್ದೆ ರೀ, ನಾನೇನ್ ರಜಾ ಹಾಕಿಲ್ಲ, ಬಂದ್ ನಾನ್ ಚೆಕ್ ಮಾಡಿ ಸರಿ ಮಾಡ್ತೀನಿ ತಗೊಳ್ರಿ ಅಂತ ಅಂದ್ರಿ ಅವ್ರ ಕಮಿಷನರ್.
ಹ್ಮ್ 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 ಅವ್ರ ಹೆಸರು ಗೊತ್ತಾ?
ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೆ.
ಕಮಿಷನರ್ ಹೆಸರು ಗೊತ್ತಾ?
ಹ್ಮ್ ಅದೇ ಜಗ್ಗರೆಡ್ಡಿ ಅಂತಂದ್ರಲ್ಲ ಸರ್, ಅವ್ರಿಗೆ ಕಾಲ್ ಮಾಡಿದ್ದೆ ಸರ್ ನಾನು.
ಹ್ಮ್ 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 ಹ್ಮ್
ಯಾರು ಹೇಳಿದ್ರೆ ನಾನು ರಜಾ ಹೋಗಿಲ್ಲ ಏನಿಲ್ಲ, ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದೆ ದುರ್ಗದಲ್ಲಿ, ಅದನ್ ಬಿಟ್ರೆ ನಾನೆಲ್ಲ ಅದನ್ನ ನೋಡಿ ನೋಡಿ ಇದನ್ ಮಾಡ್ತೀನಿ ಅಂತ ಅಂದ್ರು ಸರ್.
ಹ್ಮ್
ಅವ್ರ ಮಾ ಮಾತಾ ಮಾತಾ ಲೇಟ್ ಆಗಿದ್ರು.
ಮತ್ತೆ ನೀವು ಈಗ ಒಂದು ವರ್ಷ ಆಗಿದೆ, ಸನ್ಮಾನ ಇಟ್ಕೋಬೇಕು ಅದಕ್ಕೆ ಸಂಬಂಧಪಟ್ಟವರಿಗೆ.
ಹ್ಞೂ ಸರ್. ಹ್ಞೂನ್ರಿ
ಇಲ್ಲ ಮಾನ್ಯ ಶಾಸಕರಿಗಾದ್ರೂ ವಿಚಾರ ತರಬೇಕು, ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಾದ್ರೂ ತರಬೇಕು. ಇದು ಒಂದು ರಿಕ್ವೆಸ್ಟ್.
ಹ್ಞೂನ್ರಣ್ಣ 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 ಇಲ್ಲ ಜಿಲ್ಲಾಧಿಕಾರಿಗೆ ತರ್ಬೇಕು ಅಂತ ಅನ್ಕೊಂಡ್ಬಿಟ್ರಿ ನಾನು.
ಓಕೆ,
ಅವಕ್ಕ ನಾನು ನೀ ಅದನ್ನೇ ಮಾಡ್ತೀವಿ.
ಸರಿ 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 ಫ್ರೆಂಡೆ, ಹಾ ಮಾತಾಡ್ತೀನಿ ಮತ್ತೆ. ಹಾ.